ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕೆ ತುಂಬಾ ಬೇಜಾರಾಗಿ ಇದನ್ನ ನಾಶ ಮಾಡ್ತಾ ಇದ್ದೀನಿ ದಯವಿಟ್ಟು ನಮ್ಮ ಭಾರತ ಜಯವಾಗಲಿ ಏನ್ ಐಟಮೇ ಬೇಡ ನಮ್ಗೆ ಇದ್ದದ್ದು ಇಂಡಿಯಾದ ಸಾಕು ನಮ್ಮ ಭಾರತ ಬೇಡ ಭಯೋತ್ಪಾದಕರನ್ನೇ ಸಾಕ ಇಂಡಿಯಾದ ನಮ್ ಇಂಡಿಯಾದವರಿಗೆ ನಮ್ ಮೋಸ ಮಾಡ್ತೀರಾ ಭಯೋತ್ಪಾದಕರನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ ಭಯೋತ್ಪಾದನೆಯನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ ಭಾರತ ಮಾತಗ ಭಾರತ ಮಾತಗೈ ನಮ್ಮ ಹೆಮ್ಮೆಯ ಸೈನಿಕರಿಗೆ ನಮ್ಮ ಹೆಮ್ಮೆಯ ಸೈನಿಕರಿಗೆ ಭಾರತ ಮಾತಗೆ ಈ ದಿನ ನಿಜವಾಗ್ಲೂ ನಮಗೆ ದುಃಖಕರವಾದಂತಹ ದಿನ ನಮ್ಮ ಇಪ್ಪತ್ತೇಳು ಜನ ಭಾರತೀಯ ನಾಗರಿಕರನ್ನ ಕಳ್ಕೊಂಡಿದ್ದೀವಿ ದುಷ್ಟ ಪಾಕಿಸ್ತಾನ ಹೇಳಿ ಪಾಕಿಸ್ತಾನ ಸೈನಿಕರ ವೇಷದಲ್ಲಿ ಬಂದು ನಾವು ಅವರು ಉಗ್ರರ ರೂಪದಲ್ಲಿ ಬಂದಿದ್ದರೆ ನಮ್ಮ ಸೈ ಸೈನಿಕರು ಅವರನ್ನು ಎಲ್ಲಿ ಮಟ್ಟ ಹಾಕಬೇಕು ಅಲ್ಲಿ ಇತ್ತು ಏನು ಹೇಳಿಗಳ ರೀತಿ ನಮ್ಮ ಸೈನ್ಯದ ವೇಷಗಳಲ್ಲಿ ಬಂದು ನಮ್ಮ ಇಪ್ಪತ್ತೇಳು ಜನ ಭಾರತೀಯರನ್ನು ಅವರು ಇವತ್ತು ಕೊಂದುಬಿಟ್ಟು ಹೋಗಿದ್ದಾರೆ ಈ ಒಂದು ವಿಷಯವನ್ನು ಖಂಡಿಸಿ ಇಡೀ ಭಾರತದಾದ್ಯಂತ ಜನಾಕ್ರೋಶ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಹೆಮ್ಮೆಯ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಒಂದು ತೀರ್ಮಾನವನ್ನು ಮಾಡಿ ಅವರಿಗೆ ಭಯ ಹುಟ್ಟಿಸುವಂಥ ವಾತಾವರಣವನ್ನು ಗಡಿಯಲ್ಲಿ ನಿರ್ಮಾಣ ಮಾಡ್ತಾಯಿದ್ದಾರೆ ಮತ್ತೊಂದು ಈ ದಿನ ಯಾವ ರೀತಿ ನಾವು ನಿಮ್ಮ ಆಜ್ಞೆಗಾಗಿ ಕಾಯುತ್ತಿದ್ದೇವೆ ಅಂತೇಳ್ಬಿಟ್ಟು ಸೈನ್ಯಾಧಿಕಾರಿಗಳು ಕೇಳಿದಾಗ ನನ್ನ ಆಜ್ಞೆಗೋಸ್ಕರ ನೀವು ಕಾಯಬೇಡಿ ಏನು ನಿಮ್ಮ ಸ್ವಂತ ನಿರ್ಧಾರ ಏನಿದೆಯೋ ತಗೊಂಡು ನೀವು ಮುನ್ನುಗ್ಬೋದು ಅಂತೇಳ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರ ಅವರಿಗೆ ಅನುಮತಿಯನ್ನು ಕೂಡ ಕೊಡಲಾಗಿದೆ ನಮಗೆ ತುಂಬ ಹೆಮ್ಮೆ ಇದೆ ಅದೇ ರೀತಿ ನಾನು ನಮ್ಮ ಭಾರತೀಯರಲ್ಲೊಂದು ಮುಖ್ಯವಾದ ಒಂದು ವಿಷಯವನ್ನು ನಾನು ಬೇಡ್ಕೊತೀನಿ ನಾವಲ್ಲಿ ಹೋಗಿ ಯುದ್ಧ ಮಾಡೋಕ್ಕೆ ಆಗದಿರೋ ಇದ್ರೂ ಪರವಾಗಿಲ್ಲ ನಮ್ಮ ಕೈಯಲ್ಲಾದರೆ ನಮ್ಮ ಸೈನ್ಯಕ್ಕೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ ಇವತ್ತು ಒಂದೇ ಒಂದು ವಿಷಯ ಅವರು ಪಾಕಿಸ್ತಾನ ಸರ್ಕಾರ ಆಗಲಿ ಅವರ ಸೈನ್ಯದ ವಿರುದ್ಧವಾಗಿ ಆಗಲಿ ಒಂದೇ ಒಂದು ಹೇಳಿಕೆ ಕೊಡ್ತಾ ಇಲ್ಲ ಅಲ್ಲಿ ಪಾಕಿಸ್ತಾನದಲ್ಲಿ ಆದರೆ ನಮ್ಮ ದುರ್ದೈವ ನಮ್ಮ ದುರದೃಷ್ಟ ಇವತ್ತು ನಮ್ಮ ಸರ್ಕಾರ ಹಾಗೂ ನಮ್ಮ ಸೈನ್ಯದ ವಿರುದ್ಧವಾಗಿ ಅನೇಕ ಜನರು ವಿ ವಿವಿಧ ವಿವಿಧ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ದಯವಿಟ್ಟು ಇದನ್ನು ಇಲ್ಲಿಗೆ ಬಂದ್ ಮಾಡಿ ನಮ್ಮ ಸೈನ್ಯಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ ಅದೇ ರೀತಿ ಏನು ಇವತ್ತು ಪಾಕಿಸ್ತಾನದ ಬೆಂಬಲವಾಗಿ ನಿಂತ್ಕೊಂಡಿರುವಂಥ ಚೈನಾನ ಅವ್ರ ಮೇಲೆ ನಾವು ಯುದ್ಧ ಮಾಡೋದು ಬೇಡ ನಾವು ಯುದ್ಧ ಮಾಡುವಂಥ ಅವಶ್ಯಕತೆನೂ ಇಲ್ಲ ಯಾವ ರೀತಿ ನಾವು ಯುದ್ಧ ಮಾಡಬೇಕು ಅಂತ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಇವತ್ತು ಯುದ್ಧ ಮಾಡ್ಬೋದು ಅವ್ರ ಮೇಲೆ ಯಾವ ರೀತಿ ಅಂತಂದರೆ ಈಗ ನೀವು ನೋಡ್ತಾ ಇದ್ದೀರಾ ನಮ್ಮ ಎಲ್ಲರೂ ಕೈಲಲ್ಲಿ ಚೈನಾದ ಏನು ಒಂದು ವಸ್ತುಗಳಿದ್ದಾವೆ ಇವೆಲ್ಲ ಚೈನಾದಲ್ಲಿ ತಯಾರಾಗಿ ಭಾರತಕ್ಕೆ ಬಂದಿರೋದು ನಮ್ಮ ಭಾರತೀಯರು ಹಾಕುವಂಥ ಭಿಕ್ಷೆಯಲ್ಲಿ ಬದುಕ್ತಾ ಇರೋ ಚೈನಾಗೆ ಅಷ್ಟು ಸೊಕ್ಕಿರಬೇಕಾದ್ರೆ ನಮ್ಮ ಭಾರತೀಯರಿಗೆ ಅವ್ರನ್ನ ಸಾಕ್ತಾ ಇರೋವಂಥ ನಮಗೆ ಅಷ್ಟು ಸೊಕ್ಕಿರಬೇಕು ಅನ್ನೋದನ್ನು ನಾವು ಇವತ್ತು ನಿರೂಪಿಸ್ಕೊಳ್ಳೋವಂಥ ಸಮಯ ಬಂದಿದೆ ದಯವಿಟ್ಟು ಎಲ್ಲ ಭಾರತೀಯರು ಚೈನಾದ ವಸ್ತುಗಳನ್ನು ನಾವು ಮುಳುಬಾಗ್ಲಿಂದನೇ ಪ್ರಾರಂಭ ಮಾಡೋಣ ಚೈನಾದ ವಸ್ತುಗಳನ್ನು ಈವತ್ತಿನಿಂದನೇ ತ್ಯಜಿಸೋಣ ತ್ಯಜಸ್ಬಿಟ್ಟು ಆ ಚೈನಾಗೆ ಬುದ್ಧಿ ಕಲಿಸೋಂಥ ಕಾರ್ಯಕ್ರಮ ನಾವು ಇಲ್ಲಿಂದ ಹಮ್ಮಿಕೋಬೇಕು ಅಂತೇಳಿ ಹೇಳ್ತಾ ನಮ್ಮ ಏನು ಪೆಹಲ್ಗಾಮ್ನಲ್ಲಿ ನಮ್ಮ ಏನು ಸ ನಮ್ಮ ಇಪ್ಪತ್ತ ಏಳು ಜನ ನಮ್ಮ ಭಾರತೀಯರನ್ನು ಕಲ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಶಾಂತಿ ಕೊರ್ತಾ ಚೈನಾದ ಒಂದು ವಸ್ತುಗಳನ್ನು ಬಹಿಷ್ಕಾರ ಮಾಡುವುದರ ಮುಖಾಂತರ ಅವರಿಗೆ ನಮ್ಮ ಪೆಹಲ್ಗಾಮ್ ಏನು ಸಾವನ್ನಪ್ಪಿದ್ದಾರೆ ಅವ್ರಿಗೆ ನಾವು ಆತ್ಮಕ್ಕೆ ಶಾಂತಿ ಶಾಂತಿ ಕೊಡುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ಇವತ್ತಿಂದ ನಾನು ಒಂದು ನಿರ್ಧಾರ ಮಾಡ್ತಿದ್ದೇನೆ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯ ಪದಾಧಿಕಾರಿಗಳೆಲ್ಲ ಸೇರಿಕೊಂಡು ಯಾವುದೇ ಕಾರಣಕ್ಕೂ ನಾವು ಚೈನಾದ ವಸ್ತುಗಳನ್ನು ಬಳಸೋದಿಲ್ಲ ಅಂತ ಹೇಳ್ತಾ ಪ್ರತಿಜ್ಞೆಯನ್ನ ಮಾಡಿ ನಾ ಎರಡು ಮಾತು ಮುಗಿಸ್ತಾ ಇದ್ದೀವಿ ಜೈ ಬೋಲೋ ಭಾರತ್ ಮಾತಾಕಿ ಜೈ ಬೋಲೋ ಭಾರತ್ ಮಾತಾಕಿ ಜೈ ಬೋಲೋ ಭಾರತ್ ಮಾತಾಕಿ ಎಲ್ಲ ನಮ್ಮ ಮುಳುಬಾಗಿಲಿನ ತಾಲೂಕಿನ ಜನತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳುಬಾಗಿಲು ತಾಲೂಕು ಘಟಕ ವತಿಯಿಂದ ಇವತ್ತೇನು ಮೊನ್ನೆ ತಾನೇ ನಮ್ಮ ಪಹಲ್ಗಾಮ್ನಲ್ಲಿ ನಡೆದಂಥ ದುರಂತದ ವಿಚಾರವಾಗಿ ಈಗೇನು ವಿಶ್ವವೇ ವಿಶ್ವದ ಎಲ್ಲ ರಾಷ್ಟ್ರಗಳು ನಮ್ಮ ಭಾರತದ ಕಡೆಗೆ ನಿಂತರೆ ಒಂದೇ ಒಂದು ರಾಷ್ಟ್ರ ಅದುವೇ ಚೈನಾ ಅದು ನಮ್ಮ ಬದ್ಧ ವೈರಿ ಮೊದಲಿನಿಂದಲೂ ಅದು ನಮ್ಮನ್ನು ಮಟ್ಟ ಹಾಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕಾದು ನೋಡ್ತಾ ಇದೆ ಆ ಒಂದು ರಾಷ್ಟ್ರ ಮಾತ್ರ ನಮ್ಮ ಭಯೋತ್ಪಾದಕರ ಒಂದು ರಾಷ್ಟ್ರಕ್ಕೆ ಭಯೋತ್ಪಾದನೆಯನ್ನು ಮುನ್ನಡೆಸ್ತಾ ಇರತಕ್ಕಂಥ ಒಂದು ರಾಷ್ಟ್ರಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಮೂಡಲ ಬಾಗಿಲು ಮುಳುಬಾಗಿಲಿನಲ್ಲಿ ಏನೇ ಒಂದು ಸಮಸ್ಯೆ ಬಂದರೂ ಇಲ್ಲಿಂದನೇ ನಾವು ಪ್ರಾರಂಭ ಮಾಡ್ತೀವಿ ಇದೂ ಇಲ್ಲಿಂದನೇ ಪ್ರಾರಂಭ ಆಗ್ತಾಯಿದೆ ಇದು ಏನಪ್ಪ ಅಂತೇಳಿದ್ರೆ ನಾವು ಇವತ್ತಿಂದ ಏನು ಚೈನಾ ವಸ್ತುಗಳು ಏನು ಇದೆ ಅದನ್ನು ನಮ್ಮ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತೀವಿ ಏನು ಆ ಕಡೆಯಿಂದ ಚೈನಾ ರಫ್ತು ಮಾಡುತ್ತೆ ಅದನ್ನು ನಿಲ್ಲಿಸಬೇಕು ಅಂಥೇಳಿ ಬಂದರೂ ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲ ನಮ್ಮ ಕನ್ನಡಿಗರು ಎಲ್ಲ ದೇಶದ ಪ್ರತಿಯೊಬ್ಬ ಪ್ರಜೆಯು ಅದನ್ನು ಬಾಯ್ಕಾಟ್ ಮಾಡೋ ಮುಖಾಂತರ ಚೈನಾ ವಸ್ತುಗಳನ್ನು ನಿರ್ಬಂಧ ಹೇರಿ ಅದನ್ನು ಉಪಯೋಗ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾ ಇವತ್ತು ಇಲ್ಲಿಂದನೇ ನಮ್ಮ ಮೂಡಲ ಬಾಗಿಲಿಂದ ನಾವೊಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ ಎಲ್ಲರೂ ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷ ಭೇದ ಜಾತಿ ಮತ ಎಲ್ಲ ಮರೆತು ನಮ್ಮ ಜೊತೆ ಕೈ ಜೋಡಿಸ್ಬೇಕು ನಾವು ಇಲ್ಲಿಂದೇ ಅವ್ರಿಗೊಂದು ಯುದ್ಧ ಯುದ್ಧ ಈಗ ಅವರೇನು ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಯುದ್ಧ ಮಾಡೋಕ್ಕೆ ಸಿದ್ಧರಾಗಿದ್ದಾರೆ ನಾವೂ ಇಲ್ಲಿದ್ದುಕೊಂಡೆ ಅವ್ರಿಗೆ ಸಪೋರ್ಟಿವ್ ಆಗಿ ಅವ್ರಿಗೆ ಬೆಂಬಲವಾಗಿ ಇಲ್ಲಿಂದನೇ ನಾವು ಸ್ಟಾರ್ಟ್ ಮಾಡೋಣ ಏನು ಚೈನಾ ವಸ್ತುಗಳೇನಿದೆ ಇವತ್ತಿಂದನೇ ಅದನ್ನು ಬಹಿಷ್ಕಾರ ಮಾಡಿ ಇವತ್ತೇ ನಾವು ಇನ್ನು ಮುಂದೆ ಚೈನಾ ವಸ್ತುಗಳನ್ನು ಬಳಸೋದಿಲ್ಲ ಅಂತ ಹೇಳ್ತಾ ನಮ್ಮ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ತಮ್ಮ ತಮ್ಮಲ್ಲಿ ಮನವಿ ಮುಖಾಂತರ ಮನವಿ ಮಾಡ್ತಾ ಮತ್ತು ಏನು ಪಹಲ್ಗಾಮಲ್ಲಿ ನಮ್ಮ ಸಾರ್ವಜನಿಕರನ್ನ ಏನು ಕಳ್ಕೊಂಡಿದ್ದೀವಿ ಅವ್ರಿಗೆ ಅವರ ಒಂದು ಕುಟುಂಬಗಳಿಗೆ ಧೈರ್ಯವನ್ನು ಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ದೇವರು ಮಾಡಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿಂದ ನಾವು ಇಲ್ಲಿ ಯಾವುದೇ ಚೈನಾ ವಸ್ತುಗಳನ್ನು ಉಪಯೋಗ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿಂದ ಬಹಿಷ್ಕಾರವನ್ನು ಹಾಕ್ತಾ ಇದ್ದೀವಿ ತಾಯಿ ಭಾರತಾಂಬೆಗೆ ತಾಯಿ ಭಾರತಾಂಬೆಗೆ ಜೈ ಎಲ್ರಿಗೂ ನಮಸ್ಕಾರ ಏನು ಮೊನ್ನೆ ತಾನೇ ನಾವು ನಮ್ಮ ಪೆಹಲ್ಗಾಮ್ ಗಡಿ ಭಾಗದಲ್ಲಿ ನಮ್ಮ ಭಾರತೀಯ ಸಾರ್ವಜನಿಕ ಪ್ರವಾಸಿಗರನ್ನು ಕಳೆದುಕೊಂಡಿರ್ತಕ್ಕಂಥ ದುರ್ಘಟನೆ ಅದಕ್ಕೆ ಸಂಬಂಧಪಟ್ಟಂಗೆ ಈ ಪಾಕಿಸ್ತಾನ ಅಂತಕ್ಕಂಥ ನಮ್ಮ ಮೊದಲಿನಿಂದ ಈ ಶತ್ರು ರಾ ಶತ್ರು ರಾಷ್ಟ್ರ ಹೇಳ್ಬಿಟ್ಟು ಏನು ಬಿಂಬಿಸ್ಕೊಂಡಿದೆ ಈ ಒಂದು ನಮ್ಮ ಶತ್ರು ರಾಷ್ಟ್ರ ಇವರು ಯಾವತ್ತೂ ನೇರವಾಗಿ ಭಾರತೀಯರನ್ನಾಗಲಿ ಭಾರತೀಯ ಸೇನೆಯನ್ನಾಗಲಿ ಎದುರ್ಕೊಳ್ಳೋಕ್ಕೆ ತಾಕತ್ತಿಲ್ಲದೆ ಈ ಭಯೋತ್ಪಾದಕರನ್ನು ಮುಂದೆ ಬಿಟ್ಟು ಹಿಂಬದಿಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸ ಇದೆ ಬಹುಶಃ ಎಲ್ಲ ನಮ್ಮ ದೇಶಗಳಲ್ಲೂ ವಿವಿಧ ದೇಶಗಳಲ್ಲೂ ಈ ವಿಸ್ತರಣವಾದ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೆಳೆಸ್ಕೊಂಡಿರ್ತಕ್ಕಂಥ ದೇಶ ಯಾವುದಾದ್ರೂ ಇದ್ದರೆ ಅದು ಪಾಕಿಸ್ತಾನ ಈ ವಿಸ್ತರಣಾವಾದ ಯಾರಿಗೂ ಒಳ್ಳೆಯದಲ್ಲ ವಿಸ್ತರಣವಾದವನ್ನು ಯಾವರ್ಗ ಮುಂದೂಡ್ ಮುಂದೂರಿಸ್ಕೊಂಡು ಅದನ್ನು ಬೆಳೆಸ್ಕೊಂಡು ಹೋಗ್ತಾರೋ ಆವಾಗ ದೇಶಗಳಲ್ಲಿ ಇಂಥ ಒಂದು ಕೃತ್ಯಗಳು ನಡೆಯೋದಕ್ಕೆ ಅವಕಾಶ ಇರ್ತದೆ ಮೇಲಾಗಿ ಪಾಕಿಸ್ತಾನಿಗರಿಗೆ ಪಾಕಿಸ್ತಾನಿ ಸೈನಿಕರ ಇರ್ಬೋದು ಪಾಕಿಸ್ತಾನಿ ರಾಜಕಾರಣಿಗಳಿರ್ಬೋದು ಅವ್ರು ಇರ್ತಕ್ಕಂಥ ಹೇಳಿಕೆಗಳನ್ನು ನಾವು ಗಮನಿಸ್ತಾ ಬರ್ತಾ ಇದ್ದೀವಿ ಈ ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಈ ಜನ್ಮದಲ್ಲಂತೂ ಬುದ್ಧಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತೀನಿ ಏನು ಒಂದು ಧರ್ಮವನ್ನು ಆಧರಿಸಿ ಇವರು ನಮ್ಮ ಮೇಲೆ ಈ ಕೃತಿಗಳನ್ನು ನಡೆಸ್ಕೊಂಡು ಬರ್ತಾ ಇದಾರೆ ಇದು ಯಾವುದೇ ದೇಶಕ್ಕೂ ಒಳ್ಳೆಯದಲ್ಲ ತುಂಬ ಮಾರಕ ಆಗಿದೆ ಅದರ ಜೊತೆಗೆ ಈ ಭಯೋತ್ಪಾದನೆಯನ್ನು ಯಾವುದೇ ದೇಶ ಬೆಂಬಲಿಸೋದಿಲ್ಲ ಇದನ್ನು ಬೆಂಬಲಿಸ್ತಾ ಇರತಕ್ಕಂಥ ಏಕೈಕ ಒಂದೇ ಒಂದು ದೇಶ ಯಾವುದಾದ್ರೂ ಇದ್ದರೆ ಅದು ಈಗ ಚೀನಾ ಅಂತ ನಾವು ಅಂದ್ಕೋಬೋದು ಯಾಕೆ ಅಂತಂದರೆ ಭಯೋತ್ಪಾದನೆಯನ್ನು ಬೆಂಬಲಿಸಿರ್ತಕ್ಕಂಥ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥದ್ದು ಈಗಿರೋ ಚೀನಾ ರಾಷ್ಟ್ರ ಈ ಚೀನಾ ರಾಷ್ಟ್ರ ಭಾರತದಿಂದ ಸರಿಸುಮಾರು ಏನಿಲ್ಲ ಅಂತಂದರೂ ಒಂದು ಲಕ್ಷ ಮೂವತ್ತಾರು ಸಾವಿರ ಕೋಟಿ ರೂಪಾಯಿಗಳ ವಹಿವಾಟನ್ನು ನಮ್ಮ ಭಾರತದಿಂದ ನಡೆಸ್ತಾ ಇರ್ತದೆ ಹಾಗಾಗಿ ರಾಜತಾಂತ್ರಿಕವಾಗಿ ಸನ್ಮಾನ್ಯ ಕೇ ನರೇಂದ್ರ ಮೋದಿ ಜಿಯವರ ಕೇಂದ್ರ ಸರ್ಕಾರ ರಾಜತಾಂತ್ರಿಕವಾಗಿ ಯಾವುದೇ ಒಂದು ನಿರ್ಧಾರಗಳನ್ನು ಕೈಗೊಂಡರೂ ಕೂಡ ಅದು ನಮ್ಮ ಭಾರತಕ್ಕೆ ಭಾರತಕ್ಕೆ ತುಂಬ ಅಸ್ತ್ರವಾಗಿ ಪ್ರಯೋಗಿಸ್ತದೆ ಅದ್ರ ಜೊತೆಗೆ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳಿಬಿಟ್ಟು ನಾವು ಇವತ್ತಿನ ದಿನ ಇವತ್ತಿನಿಂದ ಈ ಚೈನಾದ ವಸ್ತುಗಳನ್ನು ನಾವೆಲ್ಲ ನಾವೆಲ್ಲ ಸಾರ್ವಜನಿಕರು ಸೇರಿಕೊಂಡು ಅದನ್ನೆಲ್ಲ ನಾವು ಧಿಕ್ಕರಿಸ್ಬೇಕು ಅದನ್ನು ಉಪಯೋಗ ಮಾಡೋದನ್ನು ನಾವು ಈಗಲೇ ಕೈ ಬಿಡಬೇಕು ಯಾವ ರೀತಿ ಅಂತಂದರೆ ಅದಕ್ಕೆ ಈ ಚೈನಾಗೆ ಸಂಬಂಧಪಟ್ಟಿದ್ದ ಕೆಲವು ಎಲೆಕ್ಟ್ರಾನಿಕ್ ಡಿವೈಸಸ್ ಮತ್ತು ಈ ಮಕ್ಕಳು ಉಪಯೋಗಿಸ್ತಾ ಇರತಕ್ಕಂಥ ಆಟಿಕೆ ವಸ್ತುಗಳು ಬಹಳ ಕಡಿಮೆ ಬೆಲೆಗೆ ನಮ್ಗೆ ಸಿಗ್ತದೆ ಹೇಳ್ಬಿಟ್ಟು ನಾವು ಅದರ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದೀವಿ ದಯವಿಟ್ಟು ಒಂದಷ್ಟು ಬೆಲೆ ಜಾಸ್ತಿ ಆದರೂ ಕೂಡ ಭಾರತದಲ್ಲಿ ಉತ್ಪಾದನೆ ಆಗಿರ್ತಕ್ಕಂಥ ಭಾರತದ ವಸ್ತುಗಳನ್ನು ಖರೀದಿಸಬೇಕು ನಾವೆಲ್ಲ ಸೇರಿ ಈ ಚೈನಾ ಒಂದು ವಸ್ತುಗಳನ್ನು ಈಗಿನಿಂದಲೇ ಅದನ್ನು ಕೈ ಬಿಡೋಣ ಅಂತ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಸರ್ ಇನ್ನೇನು ಹೇಳ್ಬೇಕು ಸರ್ಬೇಕು ಫೋಟೋ ಜೈ ಬಲೋ ಭಾರತ್ ಮಾತಾ ಕೇ ಹೇ ಏನು ಈ ಒಂದು ನಾನು ಮುಳಬಾಗಲ್ ತಾಲೂಕಿನ ಗ್ರಾಮ ತಿಪ್ಪದೋಡಿ ಗ್ರಾಮ ವಾಸ್ತವ ಏನು ನಾನು ಈ ಒಂದು ಚೈನಾ ಪೀಸನ್ನು ಮನೆಗೆ ತಂದಿದ್ದೆ ಏನು ಅತಿ ಕಡಿಮೆ ಬೆಳೆ ಅಂತ ತಂದೆ ರೇಟು ತಂದಿದ್ದೆ ನನಗೆ ಈ ಒಂದು ಪೆಹಲ್ಗಾಮ್ನಲ್ಲಿ ನಡೆದಿರುವಂಥ ಈ ದುರ್ಘಟನೆಗೆ ತುಂಬ ಬೇಜಾರಾಗಿ ಏನೋ ಒಂದು ಈ ಟಿ ವಿಯನ್ನು ಎದುರುಗಡೆ ಅವ್ರು ನಿಮ್ಮ ಎದುರುಗಡೆ ಎಷ್ಟೇ ಕಾಸ್ಟ್ಲಿ ತಂದ್ರೂ ನಿಮ್ಮ ಎದುರುಗಡೆ ಇದನ್ನು ಶಿಥಿಲಗೊಂಡು ನನಗೆ ಈ ಚೈನಾ ಐಟಮ್ ಬೇಡ ಅಂತೇಳ್ಬಿಟ್ಟು ಬೇಜಾರಾಗಿ ಮನಸ್ಫೂರ್ತಿಗೆ ಬೇಜಾರಾಗಿ ತಂದಿದ್ದೀನಿ ಎದುರುಗಡೆ ನಾ ಇದನ್ನು ನಾಶನ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನೋಡಿ ದಯವಿಟ್ಟು ದೇಶದಲ್ಲಿ ಎಷ್ಟೇ ದುಡ್ಡು ತಂದ್ರೂ ನನಗೆ ಬೇಜಾರಾಗಿಬಿಟ್ಟಿದೆ ಈವಾಗ ಸತ್ತಿರುವಂಥ ನಮ್ಮ ಇಂಡಿಯನ್ ಏನು ಭಾರತೀಯರಿದ್ದಾರೋ ಅವರಿಗೆ ದಯ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಏನು ನಮ್ಮ ಈ ಒಂದು ಪೆಹಲ್ಗಾಮ್ನಲ್ಲಿ ನಡೆದಿರುವಂಥ ದುರ್ಘಟನೆಗೆ ಒಳಗಾಗಿರುವಂಥ ಎಲ್ಲ ಒಂದು ಆ ಒಂದು ಕುಟುಂಬಸ್ಥರಿಗೆ ಸಂತ್ರಸ್ತರಿಗೆ ಆ ಭಗವಂತ ದುಃಖ ತಡ್ಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಆ ಭಗವಂತನ ಆಶ್ರಿಸ್ತಾ ಇದ್ದೀವಿ ಜೈ ಭಾರತಾಂಬೆ ನಮ್ಮ ಮನಸ್ಸಿಗೆ ತುಂಬಾ ಬೇಜಾರಾಗಿ ಇದನ್ನ ನಾಶ ಮಾಡ್ತಾ ಇದ್ದೀನಿ ದಯವಿಟ್ಟು ನಮ್ಮ ಭಾರತಾಂಬೆ ಜಯವಾಗಲಿ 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 ಏನು ಐಟಮೇ ಬೇಡ ನಮ್ಗೆ ಇದ್ದು ಇಂಡಿಯಾ ಸಾಕು ನಮ್ಮ ಭಾರತ ಭಯೋತ್ಪಾದಕರನ್ನ ಮೋಸ ಮಾಡ್ತೀರಾ ನಮ್ಗೆ ಭಯೋತ್ಪಾದಕರನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ ಭಯೋತ್ಪಾದನೆಯನ್ನ ಸಪೋರ್ಟ್ ಮಾಡ್ತಾ ಇರೋ ಚೀನಾಗೆ ಹೇಳಿ ಧಿಕ್ಕಾರ